Narendra Modi ಹೆಸರು ಹೇಳ್ಕೊಂಡು ರಾಜಭಾರ ಮಾಡ್ತಾರೆ, ನಮಗೆ ಬಿ ಜೆ ಪಿ ಬೇಕಾಗಿಲ್ಲ.
ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರು. ಸುಧಾಕರ್ ಇಷ್ಟು ಕರೋನಾಗೆ ಎಷ್ಟು ದುಡ್ಡು ಹೊಡೆದವನೇ.
ಸರ್, ಬಡವರು ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಪಕ್ಷಕ್ಕೆ ಬಡವರಿಗೋಸ್ಕರ ನಿಂತಿರೋವಂಥವ್ರು ರಕ್ಷಾರಾಮಯ್ಯರವರು.
ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ರಕ್ಷಾರಾಮಯ್ಯನೇ ಗೆಲ್ಲೋದು, ಸುಧಾಕರ್ ಸೋಲೋದಂತೂ ನಿಶ್ಚಿತ.
ಮೋದಿ ಬಂದ್ರೆ ಸರ್ವನಾಶ ಆಗ್ಬಿಡುತ್ತೆ. ಹಂಗಾಗಿ ನಮ್ಮ ಕಾಂಗ್ರೆಸ್ ರಾಹುಲ್ ಗಾಂಧಿ ಬಂದ್ರೆ ನಮ್ಮ ದೇಶನ ಉಳಿಸ್ಕೊಬೋದು.
ಕಾಂಗ್ರೆಸ್ಗೆ.
ಅದಕ್ಕೆ ಒಂದ್ಸತಿ ಕಾಂಗ್ರೆಸ್ಗೂ ಕೊಟ್ಟಿದ್ದೀವಲ್ವ, ಇನ್ನೊಂದು ಸತಿ ಇವಾಗೂ ಕಾಂಗ್ರೆಸ್ ಕೊಡೋಣ ಅಂತ.
ಓಟು ಹಂಡ್ರೆಡ್ ಪರ್ಸೆಂಟ್ ಕಾಂಗ್ರೆಸ್ ಪಕ್ಷಕ್ಕೆ, ರಕ್ಷಾರಾಮಯ್ಯನವರಿಗೆ.
ಯಾಕೆ ಬಿಜೆಪಿಗೆ ಓಟ್ ಹಾಕ್ಬಾರ್ದು?
ಬಿ ಜೆ ಪಿಗೆ ಬೇಸತ್ತು ಹೋಗಿದ್ದೀವಿ ನಾವು ಹತ್ತು ವರ್ಷದಿಂದ. ನರೇಂದ್ರ ಮೋದಿ ಹೆಸರು ಹೇಳ್ಕೊಂಡು ರಾಜಭಾರ ಮಾಡ್ತಾರೆ, ನಮಗೆ ಬಿ ಜೆ ಪಿ ಬೇಕಾಗಿಲ್ಲ, ನಮಗೆ ಹೊಸ ವ್ಯಕ್ತಿ ಬೇಕು. ಕಾಂಗ್ರೆಸ್ ಸರ್ಕಾರದಲ್ಲಿ ರಕ್ಷಾರಾಮಯ್ಯ ಅವರೇ ಬರಬೇಕು. ದೇಶದಲ್ಲಿ ರಾಹುಲ್ ಗಾಂಧಿ ಪ್ರಧಾನಮಂತ್ರಿ ಆಗಬೇಕು.
ದೇಶಕ್ಕೆ ಮೋದಿ ಬೇಕು ಅಂತಾರೆ ಎಲ್ಲರೂ.
ಬೇಕು ಅನ್ನೋರು ಬೇಕು ಅಂತ ಹೇಳ್ತಾರೆ, ಬೇಡ ಅನ್ನೋರು ಬೇಡ ಅಂತ ಹೇಳ್ತೀವಿ ನಾವು.
ನಿಮ್ಗೆ ಯಾಕೆ ಮೋದಿ ಬೇಡ?
ನಮಗೆ ಮೋದಿಯಿಂದ ಬೇಸತ್ತು ಹೋಗಿದ್ದೀವಿ. ಎಲ್ಲ ಮಾರ್ಕೆಟಲ್ಲಿ ಬೆಲೆಗಳೆಲ್ಲ ರೇ ರೇಟ್ ಜಾಸ್ತಿ ಆಗಿಬಿಟ್ಟದೆ. ಹದಿನೈದು ಲಕ್ಷ ಕೊಡ್ತೀವಿ ಒಂದು ಯಪ್ಪ, ಹದಿನೈದು ಲಕ್ಷ ಕೊಡಲಿಲ್ಲ. ಏರ್ಪೋರ್ಟ್ ಮಾರಿರು, ರೈಲ್ವೆ ಮಾರಿರು, ಈಗ ನಮ್ಮದು ಹಾಲ್ ಡೈರಿ ಮಾರಕ್ಕಿದ್ದವ್ರೆ, ಈ ಥರ ಎಲ್ಲ ಮಾಡ್ತಾವ್ರೆ. ಅವರಿಂದ ನಮ್ಮ ಬಡವ್ರ ಪರ ಇಲ್ಲ ಅವರು, ಶ್ರೀಮಂತರ ಪರ, ಅಂಬಾನಿ ಪರ ಅವರು. ಹಂಗಾಗಿ ನಮ್ಗೆ ಅವ್ರು ಬೇಡ. ಹತ್ತು ವರ್ಷ ಕೊಟ್ಟಿದ್ದೀವಿ, ಸಾಕು, ಕೊಟ್ಟು ತಪ್ಪು ಮಾಡಿದ್ದೀವಿ. ಇನ್ನು ಮುಂದೆ ಏನು ಭವಿಷ್ಯದಲ್ಲಿ ನಾವು ಬಡವ್ರ ಪರ ಇರೋ ಕಾಂಗ್ರೆಸ್ ಪಕ್ಷಕ್ಕೆ ನಾವು ಓಟ್ ಹಾಕ್ತೀವಿ.
ಕಾಂಗ್ರೆಸ್ ಗೆಲ್ಲುತ್ತೆ
ಹಂಡ್ರೆಡ್ ಪರ್ಸೆಂಟು.
ನಿಮ್ಮ ಓಟ್ ಯಾರಿಗಣ್ಣ?
ನೂರಕ್ಕೆ ನೂರು ಕಾಂಗ್ರೆಸ್ಗೆ ಹಾಕೋದು. ನಾವು ಇವತ್ತಿಂದ ಅಲ್ಲ, ನಮ್ಮ ತಾತ ಮುತ್ತಾತನ ಕಾಲದಿಂದ ಕಾಂಗ್ರೆಸ್ಗೆ ಹಾಕ್ತಾ ಇರೋದು. ನಾವು ಕಾಂಗ್ರೆಸ್ಗೆ ಓಟ್ ಹಾಕೋದು.
ಬಿಜೆಪಿಗೆ ಯಾಕೆ ಹಾಕ್ಬಾರ್ದು? ದೇಶ ಸುಭದ್ರ ಆಗ್ಬೇಕು ಅಂದ್ರೆ ಮೋದಿಗೆ ಹಾಕ್ಬೇಕು ಅಂತ.
ಎಲ್ಲಿ ಸ್ವಾಮಿ ಹಂಗೆ ಹೇಳ್ತಾ ಹೇಳ್ತಾರೆ, ಏನು ಸುಭದ್ರ ಆಗೈತೆ? ಜಿ ಎಸ್ ಟಿ ತಂದರು, ಆಮೇಲೆ ನೋಟ್ ಬ್ಯಾನ್ ಮಾಡಿದ್ರು, ಎಷ್ಟು ತೊಂದರೆ ಆಯಿತು, ಏನೇನಾಯಿತು ನೀವೇ ನೋಡಿದ್ದೀರಾ. ಕೊರೋನಾ ಟೈಮಾಗ ಏನೇನು ದುಡ್ಡು ಹೊಡೆದ್ರು. ಗೋ ಬ್ಯಾಕ್ ಸುಧಾಕರ್ ಅಂತ ಹೇಳಿದ್ರು. ಸುಧಾಕರ್ ಇಷ್ಟು ಕರೋನಾಗೆ ಎಷ್ಟು ದುಡ್ಡು ಹೊಡೆದವನೇ ಎಲ್ಲರಿಗೂ ಗೊತ್ತು. ಇಲ್ಲೇ ನಮ್ಮ B I C exhibition centre ಹತ್ರ ಬೆಡ್ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬೆಡ್ ಒಳಗೆ ಒಂದು ಐನೂರು ಜನ ಬಂದು ಸೇರ್ಕೊಂಡಿಲ್ಲ, ಅಲ್ಲೂ ದುಡ್ಡು ಮಾಡ್ಕೊಂಡ್ರು, ಹೊಡ್ಕೊಂಡ್ರು.
ಈಗ ರಕ್ಷಾರಾಮಯ್ಯ ಅವ್ರಿಗೆ ಯಾಕೆ ಓಟ್ ಹಾಕ್ಬೇಕು?
ರಕ್ಷಾರಾಮಯ್ಯ ಒಳ್ಳೆ ವ್ಯಕ್ತಿ, ಅವ್ರದ್ದು ಸ್ಕೂಲ್ ಇದೆ, ಹಾಸ್ಪಿಟ್ಲ್ ಇದೆ, ಮೆಡಿಕಲ್ ಇದೆ, ಎಲ್ಲ ಒಳ್ಳೊಳ್ಳೆ ಕೆಲಸ ಮಾಡ್ತಾರೆ. ಅವರಿಂದ ಅವ್ರನ್ನ ನಾವು ಆಶೀರ್ವಾದ ಮಾಡಬೇಕು ಅಂತ ಇದ್ದೀವಿ.
ಗೆಲ್ತಾರ?
ಗೆದ್ದೇ ಗೆಲ್ತಾರೆ, ನೂರಕ್ಕೆ ನೂರು ಗೆದ್ದೇ ಗೆಲ್ತಾರೆ.
ನಮ್ಮ ಓಟು ರಕ್ಷಾರಾಮಯ್ಯರವ್ರಿಗೆ.
ಏನಕ್ಕೆ ರಕ್ಷಾರಾಮಯ್ಯ ಅವ್ರಿಗೆ ಓಟ್ ಹಾಕ್ಬೇಕು?
ಸರ್, ಬಡವರು ಪಕ್ಷ ಕಾಂಗ್ರೆಸ್ ಪಕ್ಷ. ಈ ಪಕ್ಷಕ್ಕೆ ಬಡವ್ರಿಗೋಸ್ಕರ ನಿಂತಿರೋವಂಥವ್ರು ರಕ್ಷಾರಾಮಯ್ಯರವರು. ಅವ್ರಿಗೋಸ್ಕರ ನಮ್ಮೆಲ್ಲರ ಓಟು ರಕ್ಷಾರಾಮಯ್ಯವ್ರಿಗೆ ಹಾಕೋದು. ಹಂಡ್ರೆಡ್ ಪರ್ಸೆಂಟ್ ನಾವು ರಕ್ಷಾರಾಮಯ್ಯವ್ರಿಗೆ ಓಟು. ನಮ್ಮ ಜೀವನದಲ್ಲಿ ಕಾಂಗ್ರೆಸ್ ಬಿಟ್ಟು ಯಾರಿಗೂ ಓಟ್ ಮಾಡಿಲ್ಲ, ಮುಂದಕ್ಕೂ ನಾವು ಮಾಡೋದು ಇಲ್ಲ.
ಸುಧಾಕರ್ಗೆ ಯಾಕೆ ಓಟ್ ಹಾಕ್ಬಾರ್ದು?
ಯಾವ ಯಾರು ಸುಧಾಕರ್? ನಿನ್ನೆ ಮೊನ್ನೆಯವರು ಬಂದಿರೋದು, ನಮ್ಗೆ ಅದು ಸಂಬಂಧನೇ ಇಲ್ಲ. ನಮ್ಗೇನಿದ್ದು ಕಾಂಗ್ರೆಸ್ ಪಕ್ಷ, ಈಗ ಹಸ್ತ ಗುರುತು ಇಂದಿರಾ ಗಾಂಧಿ ಪಕ್ಷ, ಮಹಾತ್ಮ ಗಾಂಧಿ ಪಕ್ಷ, ಕಾಂಗ್ರೆಸ್ ಪಕ್ಷ. ಅದಕ್ಕೆ ಬಿಟ್ಟು ನಾವು ಬೇರೆ ಓಟೇ ಮಾಡೋದಿಲ್ಲ. ನಮ್ಮ ಅಂಚೆಪಾಳ್ಯದಲ್ಲಿ ಯಾವುದೇ ವ್ಯಕ್ತಿಗಳು ಕೇಳ್ರಿ, ರಕ್ಷಾರಾಮಯ್ಯವ್ರಿಗೆ ಓಟ್ ಮಾಡ್ಬೇಕಂತಂದರೆ ದಯವಿಟ್ಟು ಸುಧಾಕರ್ ಯಾರೂ ಓಟ್ ಮಾಡೋದಿಲ್ಲ.
ದಯವಿಟ್ಟು ನೀವೆಲ್ಲರೂ, ನೀವು ಮೀಡಿ ಮೀಡಿಯಾದವರು ಸೇರಿ ಎಲ್ಲರೂ ರಕ್ಷಾರಾಮಯ್ಯ ಅವ್ರಿಗೆ ಒಂದು ಶುಭ ಕೋರ್ಬೇಕಂತ ನಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊತೀವಿ.
ಹೇಳಿ, ಈ ಬಾರಿ ನಿಮ್ ಸಪೋರ್ಟ್ ಯಾರಿಗೆ?
ಸರ್, ನಮ್ಮದು ಈ ಬಾರಿ ನಮ್ಮ ಸಪೋರ್ಟ್ ಬಂದ್ಬಿಟ್ಟು ರಕ್ಷಾರಾಮಯ್ಯರು. ಕಾಂಗ್ರೆಸ್ ಪಕ್ಷದಿಂದ ಅವರು ನಮಗೆ ಸುಮಾರು ಕೆಲಸಗಳನ್ನ ಮಾಡಿಕೊಡ್ತಾರೆ ಅಂತ ನಂಬಿ, ಯಾಕೆಂದರೆ ಅವರು ಕಾಂಗ್ರೆಸ್ ಕ್ಯಾಂಡಿಡೇಟ್ ಆಗಿರೋದು, ಅವರು ಸ್ಕೂಲ್ ಇರ್ಬೋದು, ಮೆಡಿಕಲ್ ಇರ್ಬೋದು, ಹಲವಾರು ಜನ ಹೆಲ್ಪ್ ಮಾಡಿದ್ದಾರೆ. ಹಾಗಾಗಿ ನಾವು ರಕ್ಷಾರಾಮಯ್ಯವರಿಗೆ ವೋಟ್ ಮಾಡೋದು ಕಾಂಗ್ರೆಸ್.
ಸುಧಾಕರ್ಗೆ ಯಾಕೆ ವೋಟ್ ಹಾಕ್ಬಾರ್ದು?
ಸುಧಾಕರ್ ಅವ್ರದ್ದು ನೀವೇ ನೋಡಿದ್ದೀರಾ, ಈ ಟಿ ವಿ ಮಾಧ್ಯಮಗಳಲ್ಲಿ ನಿಮಗೆ ಕೊರೋನಾ ಟೈಮಲ್ಲಿ ಎಷ್ಟು ಸಾವಿರಾರು ಜನ ನರಳಾಡೋ ಥರ ಮಾಡಿದ್ರು ಅವರು. I isolation ಆಗ್ಬೋದು, ಬೆಡ್ಗಳಲ್ಲಾಗ್ಬೋದು, ಎಷ್ಟು ಹಗರಣ ಮಾಡಿ ಸಾವಿರಾರು ಕೋಟಿ ಹಗರಣ ಮಾಡಿ ಎಲ್ಲ ಜನಗಳನ್ನ ಗೋಳಿಕೊಂಡಿರೋದ್ರಿಂದ ಅವ್ರಿಗೆ ಇಲ್ಲಿ ಗೋ ಬ್ಯಾಕ್ ಮಾಡಲೇಬೇಕು.
ಹ್ಮ್ ಹ್ಮ್ ಹ್ಮ್
ನಮ್ಮ ಈ ಚಿಕ್ಕಬಳ್ಳಾಪುರ ಕ್ಷೇತ್ರದಲ್ಲಿ ಯಾವುದೇ ಕಾರಣಕ್ಕೂ ರಕ್ಷಾರಾಮಯ್ಯನೇ ಗೆಲ್ಲೋದು, ಸುಧಾಕರ್ ಸೋಲೋದಂತೂ ನಿಶ್ಚಿತ.
ಎಷ್ಟು ಲೀಡಲ್ಲಿ ಗೆಲ್ಬೋದು?
ನನ್ನ ಪ್ರಕಾರ ಒಂದು ಮೂರು ಲಕ್ಷ ಲೀಡಲ್ಲಿ ಗೆಲ್ತಾರೆ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮದು ಸಪೋರ್ಟು ರಕ್ಷಾರಾಮಯ್ಯ ಅವರಿಗೆ.
ಏನಕ್ಕೆ ರಕ್ಷಾರಾಮಯ್ಯ ಅವ್ರಿಗೆ?
ರಕ್ಷಾರಾಮಯ್ಯವ್ರು ಒಳ್ಳೆಯವರು, ಮೊದಲೇ ಹೊಸ ಕೈ, ಹೊಸಬ್ರು, ಏನೋ ಒಳ್ಳೇದು ಮಾಡ್ತಾರೆ ಅಂತ.
ಹ್ಮ್ ಹ್ಮ್ ಸುಧಾಕರ್ ಒಳ್ಳೆಯವರಲ್ವಾ?
ಸುಧಾಕರು ಆಮೇಲೆ ಕೊರೋನಾ ಟೈಮಲ್ಲಿ ಚೆನ್ನಾಗಿ ಲೂಟಿ ಮಾಡಿಬಿಟ್ರು.
ಹಾ
ಕೊರೋನಾ ಟೈಮಲ್ಲಿ ಚೆನ್ನಾಗಿ ಹಾಳು ಮಾಡಿಬಿಟ್ರು ಅವರು.
ಹಾ ಹಾ
ಜನಗಳು ತುಂಬ ತೊಂದರೆ ಆಗೋಯ್ತು.
ಹಾ
ಈ ಸಲ ರಕ್ಷಾರಾಮಯ್ಯವ್ರಿಗೆ ಓಟ್ ಹಾಕಬೇಕು
ಹಾ ಹಾ ಹಾ
ನಾವು ಅವ್ರ ಕಡೆಯೇ.
ಈಗ ರಕ್ಷಾರಾಮಯ್ಯ ಅವ್ರು ಕೆಲಸ ಮಾಡ್ತಾರ?
ಮಾಡ್ಬೋದು, ಮುಂದೆ ಅವ್ರು ಬಂದಮೇಲೆ ಮಾಡ್ಬೋದು.
ಹಾ ಹಾ
ಮುಂದೆ ಹೆಂಗೆ ಮಾಡ್ತಾರೆ ಯಾರಿಗೆ ಗೊತ್ತು. ಒಟ್ನಲ್ಲಿ ಒಳ್ಳೇದು ಮಾಡ್ತಾರಂತ ಒಂದು ಅನುಭವದ ಮೇಲೆ ನಾವು ಹಾಕ್ತಾಯಿದ್ದೀವಿ.
ಗೆಲ್ತಾರ ರಕ್ಷಾರಾಮಯ್ಯ ಅವರು?
ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಎಷ್ಟು ಲೀಡಲ್ಲಿ ಗೆಲ್ಬೋದು?
ಒಂದೂವರೆ ಲಕ್ಷ ಮೇಲೆ ಗೆಲ್ತಾರೆ,
ಒಂದೂವರೆ ಲಕ್ಷ ಲೀಡಲ್ಲಿ
ಒಂದೂವರೆ ಲಕ್ಷ ಮೇಲೆ ಗೆಲ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಗೆಲ್ತಾರೆ.
ಗೆಲ್ತಾರೆ. ಓಟ್ ಹಾಕ್ತಾರ ಜನ ರಕ್ಷಾರಾಮಯ್ಯ ಅವ್ರಿಗೆ?
ಹಾಕಬೇಕು ಜನ, ಒಳ್ಳೇದು ಹಾಕ್ಬೇಕಂದ್ರೆ ಹಾಕಬೇಕು. ಎರಡು ಸಾವಿರ ರೂಪಾಯಿ ಕೊಡೋದು, ಎರಡು ಸಾವಿರ ರೂಪಾಯಿ ಕೊಡ್ತಾಯಿದ್ದಾರೆ.
ಎಲ್ಲರೂ ಮೋದಿ ಮೋದಿ ಅಂತಾರೆ.
ಅಯ್ಯೋ ಐದು ಅಯ್ಯೋ ಇದನ್ನು ಫ್ರೀ ಫ್ರೀ ಇದನ್ನು ಕೊಟ್ಟಿದ್ದಾರೆ. ಜನಗಳಿಗೆ ಒಳ್ಳೇದಾಗಿದೆ, ಬಡವ್ರ ಬಗ್ಗರಿಗೆ ಒಳ್ಳೇದಾಗಿಲ್ವ?
ಹ್ಮ್
ಹಾಕಬೇಕು, ಜನಗಳು ನಿಯತ್ತಲ್ಲಿ ಹಾಕಬೇಕು.
ಎಲ್ಲ ಮೋದಿ ಮೋದಿ ಅಂತಾರೆ.
ಅಯ್ಯೋ ಮೋದಿ ಮೋದಿ ಕಟ್ಕೊಂಡು ಈಗ ಹತ್ತು ವರ್ಷದಿಂದ ಸಾಕಾಗ್ಬಿಟ್ಟಿದೆ. ಹದಿನೈದು ಲಕ್ಷ ಕೊಡ್ತೀನಿ ಅಂತ ಹೇಳಿದ್ರು, ಅದೇ ಹದಿನೈದು ಪೈಸಾನೂ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿ ಹೋತು ಹದಿನೈದು ಲಕ್ಷ? ಯಾರಿಗೆ ಹಾಕಿದ್ರು ಹದಿನೈದು ಲಕ್ಷನ? ಯಾರಿಗೂ ಕೊಟ್ಟಿಲ್ಲ.
ನಿಮ್ಮ ಸಪೋರ್ಟ್ ಕಾಂಗ್ರೆಸ್ಗೆ.
ಕಾಂಗ್ರೆಸ್.
ನಮ್ಮ ಕಾಂಗ್ರೆಸ್ಗೆ.
ಏನಕ್ಕೆ ಕಾಂಗ್ರೆಸ್ ಓಟ್ ಹಾಕ್ತಾರೆ?
ಈಗ ಕಾಂಗ್ರೆಸ್ ಎಲ್ಲ ಕೆಲಸಗಳು ಮಾಡ್ಕೊಂಡು ಬರ್ತಾ ಇದ್ದಾರೆ. ಇಷ್ಟು ವರ್ಷ ಆಯಿತು, ಯಾವ್ದಾನ ಇದು ಪಕ್ಷ ಆಗಲಿ ಯಾವ್ದಾನ ಆಗಲಿ, ಈ ಎರಡು ಸಾವಿರ ರೂಪಾಯಿ ಆಗೋದಾಗಲಿ, ಮತ್ತು ಕರೆಂಟ್ ಫ್ರೀ, ಮತ್ತು ಮತ್ತೊಂದು ಮತ್ತೊಂದು ಕಾರ್ಯಗಳೆಲ್ಲ ಯಾವ ಇದುವರೆಗೂ ಯಾರು ಮಾಡಿಲ್ಲ. ನಮ್ಮ ಕಾಂಗ್ರೆಸ್ ಸರ್ಕಾರ ಪ್ರತಿಯೊಂದು ಕಾರ್ಯನೂ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಂಗಾಗಿ ನಮ್ಮ ಬೆಂಬಲ ಇವತ್ತು ಕಾಂಗ್ರೆಸ್ಗೆ ನಾವು ಹಾಕೋದು ಓಟು.
ದೇಶಕ್ಕೆ ಮೋದಿ ಅಗತ್ಯತೆ ಇದೆ, ದೇಶ ಸುಭದ್ರವಾಗಬೇಕು.
ಇಲ್ಲ, ಮೋದಿ ಬಂದರೆ ಸರ್ವನಾಶ ಆಗ್ಬಿಡುತ್ತೆ.
ಹ್ಮ್
ಹಂಗಾಗಿ ನಮ್ಮ ಕಾಂಗ್ರೆಸ್ ರಾಹುಲ್ ಗಾಂಧಿ ಬಂದರೆ ನಮ್ಮ ದೇಶನ ಉಳಿಸ್ಕೊಬೋದು. ಇದು ನನ್ನ ಆದ್ಯತೆ
ಹ್ಮ್ ನಿಮ್ಮ ಸಪೋರ್ಟ್ ಕಾಂಗ್ರೆಸ್.
ಕಾಂಗ್ರೆಸ್ಗೆ ಖಂಡಿತ.
ಹಾಂ,
ಕಾಂಗ್ರೆಸ್ಗೆ ಹಾಕೋಣ ಬಿಡಿ.
ಏನಕ್ಕೆ ಕಾಂಗ್ರೆಸ್ಗೆ?
ಏನೆಲ್ಲ ದೇಶಕ್ಕೆ ಒಳ್ಳೇದು ಮಾಡಲಿ ಅನ್ನೋ ಥರದಲ್ಲಿ ನಾವು ಆಸೆ ಪಟ್ಟು ಬಿ ಜೆ ಪಿ ಕೊಟ್ಟು ಕೊಟ್ಟು ಸಾಕಾಗಿ ನೋಡಿದ್ದೀವಲ್ವಾ, ಅದಕ್ಕೆ ಒಂದು ಸತಿ ಕಾಂಗ್ರೆಸ್ಗೂ ಕೊಟ್ಟಿದ್ದೀವಲ್ವ, ಇನ್ನೊಂದು ಸತಿ ಇವಾಗೂ ಕಾಂಗ್ರೆಸ್ಗೆ ಕೊಡೋಣ ಅಂತ.
ಹಾಂ, ಬಿ ಜೆ ಪಿಗೆ ಯಾಕೆ ಓಟ್ ಹಾಕ್ಬಾರ್ದು ಅಂತ?
ಅದೆಲ್ಲ ನನಗೆ ಗೊತ್ತಿಲ್ಲ, ಅದೆಲ್ಲ ನನ್ನ ಇನ್ಸಿಡೆಂಟ್ ಏನಿಲ್ಲ.
ಹಾಂ
ಹ್ಞೂ ಏನು ಮನಸ್ಸಲ್ಲಿ ಏನಿದೆಯೋ ಅದು ಹೇಳ್ತೀನಿ ಅಷ್ಟೇ. ಅದಕ್ಕೆ ಯಾಕೆ ಹಾಕ್ಬಾರ್ದು, ಇದಕ್ಕೆ ಯಾಕೆ ಹಾಕ್ಬಾರ್ದು ಅನ್ನೋದೆಲ್ಲ ಇಲ್ಲ.
ಹಾಂ, ಕಾಂಗ್ರೆಸ್ಗೆ ಯಾಕೆ ಹಾಕ್ಬೇಕು?
ಇವ್ ಅದೇ ಅವ್ರಿಗೊಂದು ಚಾನ್ಸ್ ಕೊಟ್ಟು ಇವಾಗ ಇದು ಮಾಡ್ಕೊಂಡು ಇನ್ನು ಒಳ್ಳೇದು ಮಾಡ್ತಾರೆ ಅಂತ ಮಾಡ್ತಾವ್ರಲ್ವ, ಅದಕ್ಕೆ ಮುಂದುವರ್ಸ್ಕೊಂಡು ಹೋಗೋಣ ಅನ್ನೋ ಥರದಲ್ಲಿ ಮಾಡ್ತಾ ಇದ್ದೀವಪ್ಪ.
ಏನು ಒಳ್ಳೇದು ಮಾಡೋರು?
ಏನು ಇದು ಮಾಡೋರಲ್ಲ ಇವಾಗ ಗ್ಯಾರಂಟಿಗಳು ಮಹಿಳೆಯರಿಗೆ.
ಹಾಂ. ಬರ್ತಾ ಇದಾವೆ ದುಡ್ಡೆಲ್ಲ ಕರೆಕ್ಟಾಗಿ?
ನಮಗೆ ಬರೋಲ್ಲ, ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅಂತ ನಮ್ಗೇನು ಕೊಡಲ್ಲ.
ಹಾಂ ಹಾಂ ಹಾಂ. ಬಸ್ ಫ್ರೀ?
ಕೊಡ ಕೊಡೋರು ಕೊಡ್ತಾ ಇದ್ದಾರೆ, ಬಸ್ ಫ್ರೀ ಇದೆ, ಮಹಿಳೆಯರಿಗೆ ಎರಡು ಎರಡು ಸಾವಿರ ಕೊಡ್ತಾವ್ರೆ, ಮತ್ತು ಕರೆಂಟ್ ಬಿಲ್ ಉಚಿತ.
ಹಾಂ. ಹೇಗೆ?
ಕಾಂಗ್ರೆಸ್ಗೆ.
ಏನಕ್ಕೆ ಕಾಂಗ್ರೆಸ್ ಓಟ್ ಹಾಕ್ಬೇಕು?
ಕಾಂಗ್ರೆಸ್ ಅವರು ಸುಮಾರು ಅನುಕೂಲ ಮಾಡಿದ್ದಾರೆ, ಎಲ್ಲ ಗ್ಯಾರಂಟಿಯಿಂದ ಅವೆಲ್ಲ ಕೊಟ್ಟಿದ್ದಾರೆ.
ಹಾಂ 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 ಹಾಂ
ಎರಡು ಸಾವಿರ ಬರ್ತಾಯಿದೆ, ಬಸ್ ಫ್ರೀ, ಇನ್ನೂ ಬೇಕಾದವೆಲ್ಲ ಮಾಡಿದ್ದಾರೆ.
ಹಾಂ.
ಹ್ಞೂ ಹಾಂ, ಹೆಲ್ಪ್ ಆಗ್ತಿದೆ.
ಹೆಲ್ಪ್ ಆಗ್ತಿದೆಯಾ? ಹೆಲ್ಪ್ ಆಗ್ತಿದೆ. ರೇಷನ್ ಎಲ್ಲ ಕರೆಕ್ಟಾಗಿ ಬರ್ತಿದೆಯಾ?
ಹಾಂ, ಕರೆಕ್ಟಾಗಿ ಬರ್ತಾಯಿದೆ.
ಹಾಂ ಹಾಂ.
ಹ್ಞೂ.
ಬಿ ಜೆ ಪಿಗೆ ಯಾಕೆ ಓಟ್ ಹಾಕ್ಬೇಕು?
ಅವರು ಏನು ಅದೇ ನಮ್ಮ ನಮ್ಮ ಇದು ಹ್ಞೂ ಏನು ಹೇಳೋಕ್ಕಾಗಲ್ಲ ನಾವು.
ಹ್ಞೂ ಹ್ಞೂ.
ಅವರು ಹೆಂಗೆ ಅನ್ನಿಸ್ತದ ಆ ಥರ ಅಷ್ಟೇ.
ನಿಮ್ಮ ಸಪೋರ್ಟ್ ಯಾರಿಗೆ ಈ ಬಾರಿ?
ಕಾಂಗ್ರೆಸ್.